ಪಂಚ ನಿರ್ಣಯಗಳನ್ನು ಸರ್ಕಾರ ಮಂಡಿಸಿಕೆ ಕೇಂದ್ರ ಸರ್ಕಾರದ ವಿರುದ್ಧ ಪಂಚ ನಿರ್ಣಯಗಳನ್ನು ಇವತ್ತು ಕೂಡ ಮುಖ್ಯಮಂತ್ರಿಗಳು ಅನೇಕ ಸಂಬಂಧಪಟ್ಟಂತ ಅನೇಕ ಯೋಜನೆಗಳನ್ನು ಮಾಡಿದ್ದಾರೆ ಸೊ ಅಸೆಂಬ್ಲಿಕ್ಕೂ ನಾವು ಅದನ್ನು ಘೋಷಣೆ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲಿದೆ ಎಲ್ಲ ವಿಚಾರಗಳನ್ನ ಮಾಡಿದೆ ರಾಜ್ಯಕ್ಕೆ ಅಸೆಂಬ್ಲಿ ನಡೆದಿದ್ದ ರೀತಿಯೇ ಬಿ ಜೆ ಪಿಯವರಿಗೆ ಯಾವ ಥರ ನಾನು ನದಿ ಆರ್ಥಿಕ ಮಾಡೋಕ್ಕೆ ಅವರ ಉತ್ತಮವಾದಂತಹ ಆಡಳಿತವನ್ನು ಕೊಡ್ತಾ ಇದ್ದೀವಿ ಕೂಡ ಅನೇಕ ಸಲಗಳು ಕೊಟ್ಟಿದ್ದಾರೆ ಅದಕ್ಕೆ ಸ್ಪಂದಿಸ್ತಾ ಇದೆ ರಾತ್ರಿ ಡಿನ್ನರ್ ಮೀಟಿಂಗ್ ಆಗಿದೆ ಸರ್ ಸಂತೋಷ ಜನ ಅಷ್ಟೇ ಇದ್ದಿದ್ದು ಅಂತ ಯಾಕೆ ಬರ್ತಾರೆ ಊಟ ಮಾಡ್ತಾರೆ ಹೊರಗಡೆ ಬಂದಿದ್ದೀವಿ ತಪ್ಪೇನಿದೆ ನನ್ನ ಬಗ್ಗೆ ನಾನು ಪಾರ್ಟಿಗೆ ಕಾಂಗ್ರೆಸ್ ಪಾರ್ಟಿ ಇಲ್ಲಿಂದ ಎಂತ ಹೇಳಿದ್ದಾರೆ ಪ್ರೂವ್ ಮಾಡಬೇಕು ಅದಕ್ಕೆ ನಾನು ಏನ್ ಹೇಳ್ಬೇಕು ಹೇಳಿದ್ದೀನಿ ಅವ್ರು ಯಾವ ಲೆಕ್ಕಾಚಾರದನ್ನೇ ಇಲ್ಲಿ ಎ ಟಿ ಎಂ ಇದಿಂದ ಎಲ್ಲ ದುಡ್ಡೆಲ್ಲ ದಿವಾಳಿ ಮಾಡಿ ಕಳಿಸ್ತಾ ಇದ್ದಂತೆ ಹಿಂಗೆ ಹೇಳ್ತಾರೆ ಫಸ್ಟ್ ಟೈಮ್ ಬರ್ತದೆ ಕಾಲ ಅದಕ್ಕೆ ಉಪ